ಹಲೋ ಗೈಸ್, ನೀವೇನಾದರೂ ಒಂದು ಬಿಸ್ನೆಸ್ ಆಗ್ಬೇಕಂತ ಥಿಂಕ್ ಮಾಡ್ತಿದ್ದೀರಾ? ಹಾಗಾದ್ರೆ ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ಬಿಸ್ನೆಸ್ ಮಾಡೋಕೆ ಕೆಲವೊಂದು ಪಾಯಿಂಟ್ಸ್ನ ನೀವು ನೋಟ್ ಮಾಡ್ಕೋಬೇಕಾಗುತ್ತೆ. ಅವೇನಂದ್ರೆ ಹೇಳ್ತೀನಿ ಬನ್ನಿ. ಫಸ್ಟ್ ಪಾಯಿಂಟ್, ನೀವು ನಿಮ್ಮ ಬಿಸ್ನೆಸ್ನ ಎಲ್ಲಿ ಹಾಕ್ತಿದ್ದೀರಾ ಅಂತ ನಿಮಗೆ ಗೊತ್ತಿರಬೇಕು. ಒಂದು ಸಣ್ಣ ಹಳ್ಳಿಯಲ್ಲಿ ಹಾಕ್ತಿದ್ರೆ ನೀವು ಆ ಸಣ್ಣ ಹಳ್ಳಿಯಲ್ಲಿರೋ ಸೆಂಟ್ರಲ್ ಪ್ಲೇಸಲ್ಲಿ ಹಾಕಿ, ಅಥವಾ ಸಿಟಿಯಲ್ಲಿ ಹಾಕ್ತಿದ್ರೆ ಎಲ್ಲಿ ರನ್ ಆಗುತ್ತೆ ನಿಮ್ಮ ಬಿಸ್ನೆಸ್ ಅನ್ನೋದು ತಿಳ್ಕೊಂಡು ಆ ಪ್ಲೇಸಲ್ಲಿ ಹಾಕಿ. ಸಿಟಿಯಲ್ಲಿ ಜಾಸ್ತಿ ಜನ ಇರ್ತಾರೆ, ಯಾವ ಪ್ಲೇಸಲ್ಲಿ ಹಾಕಿದ್ರು ನಿಮ್ಮ ಬಿಸ್ನೆಸ್ ರನ್ ಆಗುತ್ತೆ. ಹಳ್ಳಿಯಲ್ಲಿ ಸೆಂಟ್ರಲ್ ಪ್ಲೇಸಲ್ಲಿ ಹಾಕಿದ್ರೆ ಸುತ್ತ ಇರೋ ಜನಕ್ಕೆ ಆ ಸೆಂಟ್ರಲ್ ಪ್ಲೇಸ್ ಹತ್ರ ಆಗುತ್ತೆ. ಎರಡನೇ ಪಾಯಿಂಟ್, ಮುಖ್ಯವಾಗಿ ಬೇಕಾಗಿರೋದು ನಿಮಗೆ ಕಮ್ಯುನಿಕೇಶನ್ ಸ್ಕಿಲ್. ಅದಿಲ್ಲ ಅಂದ್ರೆ ಎಂಥ ಬಿಸ್ನೆಸ್ ಆದರೂ ಡೌನ್ ಆಗುತ್ತೆ. ಕಮ್ಯುನಿಕೇಶನ್ ಸ್ಕಿಲ್ ಅಂದ್ರೆ ಕಸ್ಟಮರ್ಸ್ ಬಂದವ್ರ ಹತ್ರ ಹೇಗೆ ಮಾತಾಡಬೇಕು, ಅವ್ರ ಹತ್ರ ಹೇಗೆ ವರ್ತಿಸ್ಬೇಕು ಅನ್ನೋದು. ಆ ಸ್ಕಿಲ್ ಇಂದಾನೇ ಬಿಸ್ನೆಸ್ ರನ್ ಆಗೋದು. Very very important communication skill. Customers ಹತ್ರ ರೂಡಾಗಿ ಮಾತಾಡಿದ್ರೆ ನೆಕ್ಸ್ಟ್ ಸಲ ನಿಮ್ಮ ಶಾಪಿಗೆ ಬರಲ್ಲ. ಅದಕ್ಕಾಗಿ communication skill is very important in business. Communication skill ಹೆಂಗಿರ್ಬೇಕಂದ್ರೆ ನಿಮ್ಮ ಶಾಪ್ ಬಗ್ಗೆ, ನಿಮ್ಮ ಪ್ರಾಡಕ್ಟ್ ಬಗ್ಗೆ ಅವ್ರಿಗೆ ವಿಶ್ವಾಸ ಬರೋ ತರ ನೀವು ಮಾತಾಡಬೇಕು. ಥರ್ಡ್ ಪಾಯಿಂಟ್, ನಿಮ್ಮ ಬಿಸ್ನೆಸ್ ಅಲ್ಲಿ ಎಲ್ಲಾ ತರದ ವಸ್ತುಗಳು ಸಿಗ್ಬೇಕು. ಅಂದ್ರೆ ನೀವು ಯಾವ ಬಿಸ್ನೆಸ್ ಹಾಕ್ತಿದ್ದೀರಾ ಅದ್ರ ರಿಲೇಟೆಡ್ ಆಗಿರೋ ಎಲ್ಲಾ ವಸ್ತುಗಳು ಸಿಗ್ಬೇಕು. ಅಂದ್ರೆ ಲೈಕ್ ಎಕ್ಸಾಂಪಲ್ ಕೊಡೋದಾದ್ರೆ ಒಂದು ಟೂ ಎಕ್ಸಾಂಪಲ್ ಕೊಡ್ತೀನಿ. ಫಸ್ಟ್ ಒಂದು, ಈಗ ಡ್ರೆಸ್ ಅಂಗಡಿ ಹಾಕ್ತಿದ್ದೀರಾ ಅಂದ್ರೆ ಅದರಲ್ಲಿ ಮೆನ್ಸ್, ವುಮೆನ್ಸ್, ಕಿಡ್ಸ್ ಈ ತರ ಎಲ್ಲ ಮಿಕ್ಸ್ ಆಫ್ ಪ್ರಾಡಕ್ಟ್ ಇರಬೇಕು. ಮೂರು ತರಹ ಡ್ರೆಸ್ಗಳು ನಿಮ್ಮ ಅಂಗಡಿಯಲ್ಲಿ ಸಿಕ್ಕರೆ ಬೇರೆ ಅಂಗಡಿಗೆ ಹೋಗೋಕೆ ಥಿಂಕ್ ಮಾಡಲ್ಲ. ಅಂದ್ರೆ ಇನ್ನೊಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಕ್ಯಾಮ್ರಾ ಅಂಗಡಿ ಹಾಕ್ತಿದ್ದೀರಾ ಅಂದ್ರೆ ಫೋಟೋ ತೆಗೆಯೋದು, ಫ್ರೇಮ್, ಆಲ್ಬಮ್, ಎಡಿಟಿಂಗ್ ಈ ತರ ಎಲ್ಲದನ್ನು ಒಳಗೊಂಡಿರ್ಬೇಕು. ಆ ತರ ಬಿಸ್ನೆಸ್ ಹಾಕಿ. ನಿಮ್ಮ ಶಾಪಲ್ಲಿ ನೀವು ಕ್ವಾಲಿಟಿ ಪ್ರಾಡಕ್ಟ್ ಮತ್ತು ಕ್ವಾಂಟಿಟಿ ಪ್ರಾಡಕ್ಟ್ನ ಎರಡನ್ನೂ ಸೇಲ್ ಮಾಡಿ. ಯಾಕಂದ್ರೆ ಕೆಲವೊಂದಿಷ್ಟು ಜನ ಕ್ವಾಲಿಟಿ ಮೇಲೆ ಗಮನ ಕೊಡ್ತಾರೆ, ಕೆಲವೊಂದಿಷ್ಟು ಜನ ಕ್ವಾಂಟಿಟಿ ಮೇಲೆ ಗಮನ ಕೊಡ್ತಾರೆ. ಅವಾಗ ನಿಮಗೆ ಲಾಸ್ ಆಗೋದು ತೀರಾ ಕಮ್ಮಿ. ಆ್ಯಂಡ್ ಪದೇ ಪದೇ ಹೇಳ್ತಾ ಇದ್ದೀನಿ, communication skill is very very important.
ಕಮ್ಯುನಿಕೇಶನ್ ಯಾವ ಥರ ನೀವು ಗ್ರಾಹಕರ ಜೊತೆ ಮಾಡ್ತೀರಾ, ಆ ಥರ ನಿಮ್ಮ ಬಿಸ್ನೆಸ್ ರನ್ ಆಗುತ್ತೆ. ಬಿಸ್ನೆಸ್ ರನ್ ಆಗ್ಬೇಕಂದ್ರೆ ಅವ್ರ ಹತ್ರ ಇರೋ ಕಮ್ಯುನಿಕೇಶನ್ ಸ್ಕಿಲ್ಲಿಂದನೇ ರನ್ ಆಗೋದು. ಫೋರ್ತ್ ಪಾಯಿಂಟ್ ಏನಂದರೆ, ನಿಮಗೆ ಪ್ರಾರಂಭದಲ್ಲಿ ನಷ್ಟ ಆದರೂ ಪರವಾಗಿಲ್ಲ, ರೇಟ್ನ ಸ್ವಲ್ಪ ನೋಡಿ ಫಿಕ್ಸ್ ಮಾಡಿ ಮಾಡಿ. ಯಾಕಂದರೆ ಆರಂಭದಲ್ಲಿ ನಿಮಗೆ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ನೀವು ಗ್ರಾಹಕರನ್ನ ಆಕರ್ಷಿಸೋದು ಇಂಪಾರ್ಟೆಂಟ್ ಇಂಪಾರ್ಟೆಂಟ್. ಅದಕ್ಕಾಗಿ ನೀವು ಆರಂಭದಲ್ಲಿ ಲಾಸ್ ಆಗಿದ್ರು ಪರವಾಗಿಲ್ಲ, ರೇಟ್ನ ನೋಡ್ಕೊಂಡು ಫಿಕ್ಸ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ನಿಮ್ಮ ಬಿಸ್ನೆಸ್ಸಲ್ಲಿ ಲಾಭ ಗಳಿಸೋದು ಹೆಂಗಂತ ಹೇಳ್ಕೊಡ್ತೀನಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.